Hi hello welcome back to my channel. ಇವತ್ತು ಒಂದು ಸೂಪರ್ ಆಗಿರೋ ಗ್ರೇವಿ ಮಾಡಾಕತ್ತೀನಿ ರೀ. ಇದು ವೆಜ್ non veg ಎಲ್ರಿಗೂ ಕೂಡ ತುಂಬ ಇಷ್ಟಪಟ್ಟು ತಿಂತೀರ. ಅದು ಏನಂದ್ರೆ ಇದು ಫಿಶ್ ಮಾಡೋಕ್ಕೂ ಓಕೆ, ಚಿಕನ್ ಮಾಡೋಕ್ಕೂ ಓಕೆ, ಸೂಪರ್ ಒಳ್ಳೆ ಗ್ರೇವಿ ಇದು. ಬರೀ ಇದನ್ನ ಹೇಗೆ ಮಾಡೋದು ಅಂತೇಳಿ ತೋರಿಸ್ತೀನಿ ನಾನು. ಎರಡಕ್ಕೂ ಕೂಡ ಪರ್ಫೆಕ್ಟಾಗಿ ಸೂಟ್ ಆಗುತ್ತೆ ಇದು. ಚಿಕನ್ನು ಮತ್ತು ಫ್ರೆಶ್ ಇಲ್ಲ ಬೇಡ ಅಂತನೋರಿಗೆ ವೆಜಿಟೇರಿಯನ್ಗೆ ಪ್ಲೇನಾಗಿ ಹಾಗೆ ಕೂಡ ಚಪಾತಿ ರೋಟಿ ಎಲ್ಲರ ಜೊತೆ ಸರ್ವ್ ಮಾಡ್ಬೋದು. ಈಗ ಇದಕ್ಕೆ ನಾನು ಒಂದು ಮೂರು ದೊಡ್ಡ ಸೈಜ್ ಈರುಳ್ಳಿ ಮತ್ತು ಎರಡು ಟೊಮೆಟೊ ಮತ್ತು ಒಂದು ಸ್ವಲ್ಪ ಹಸಿ ಕೊಬ್ಬರಿ ಮತ್ತು ಒಣ ಕೊಬ್ಬರಿ, ಒಂದು ಎರಡು ಗಡ್ಡೆ ಅಷ್ಟೇ ಬೆಳ್ಳುಳ್ಳಿನ ಸಿಪ್ಪೆ ತೆಗೆದು ಇಟ್ಕೊಂಡೀನಿ. ಇನ್ನೂ ಇಂಗ್ರೀಡಿಯೆಂಟ್ಸ್ ಹಾಕ್ತೀನಿ ನಾನು, ಮುಂದೆ ಏನೇನಂತ ಹೇಳ್ಕೊಂಡು ಹೋಗ್ತೀನಿ ನಿಮ್ಗೆ. ಬರೀ ಇದನ್ನ ಹೆಂಗೆ ಮಾಡೋದಂತೇಳಿ ಪ್ರೊಸೀಜರ್ ನೋಡ್ಕೊಂಬರೋಣಂತ. ಫಸ್ಟಿಗೆ ನೋಡಿರಿ, ನಾನಿಲ್ಲೇ ಒಂದು ಪ್ಯಾನ್ ಇಟ್ಕೊಂಡೀನಿ. ಇದಕ್ಕೆ ಎರ್ಚಿಟ್ಕೊಂಡಿರೋ ಈರುಳ್ಳಿ ಇರುತ್ತಲ್ಲ, ಸ್ವಲ್ಪ ದೊಡ್ಡ ದೊಡ್ಡ ಸೈಜನ್ನೇ ಎರ್ಚಿಟ್ಕೊಂಡೀನಿ. ಇದು ಗ್ರೈಂಡ್ ಮಾಡೋದ್ರಿಂದ ನಡೀತದೆ, ಸ್ವಲ್ಪ ಸೈಜ್ ದೊಡ್ಡದಿದ್ರು ಕೂಡ. ಈಗ ಇದನ್ನು ಚೆನ್ನಾಗಿ ಹುರ್ಕೋಬೇಕು. ಹೆಂಗಂತಂದ್ರೆ ಬ್ರೌನ್ ಕಲರ್ ಬರಬೇಕಿದು, ಗೋಲ್ಡನ್ ಬ್ರೌನ್ ಕಲರ್ ಬರೋ ಮಟ್ಟ ನೀವು ಕ್ಲೀನಾಗಿ ಇದನ್ನ ಹುರ್ಕೋಬೇಕಾಗ್ತದೆ ಎಣ್ಣೆ ಒಳಗನ. ತೋರಿಸ್ತೀನಿ ನಾನು ನಿಮ್ಗೆ ಫೈನಲಾಗಿ ಯಾವ ಸ್ಟ್ರಕ್ಚರ್ ಬರ್ಬೇಕಂತೇಳಿ. ಫ್ರೆಂಡ್ಸ್, ನೀವೇನಾದರೂ ನಮ್ಮ ಚಾನಲ್ನ ಹೊಸದಾಗಿ ನೋಡ್ತಾಯಿದ್ರೆ ಪ್ಲೀಸ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಪೂರ್ತಿ ವಿಡಿಯೋ ನೋಡಿರಿ. ಹಂಗೆ ಪಕ್ಕದಾಗಿರೋ ಬೆಲ್ ಐಕನ್ನ ಪ್ರೆಸ್ ಮಾಡಿರಿ. ಯಾಕಂದ್ರೆ ನಾನು ಯಾವುದೇ ವಿಡಿಯೋ ಹಾಕಿದ್ರು ನಿಮ್ಗೆ ನೋಟಿಫಿಕೇಷನ್ ಫಸ್ಟ್ ಬರ್ತದೆ, ಅವಾಗ ನೀವೇ ವಿಡಿಯೋ ನೋಡ್ಬೋದು. ಇದಕ್ಕೆ ನೋಡಿರಿ, ಒಂದು ಇಂಚಷ್ಟು ಚಕ್ಕಿ ಹಾಕ್ಕೊಂಡೀನಿ, ಒಂದು ಏಲಕ್ಕಿ, ಓಕೆ, ಒಂದು ಮೂರು ಲವಂಗ ಹಾಕ್ಕೊಂಡೀನಿ ನೋಡಿರಿ. ಇವನ್ನ ಇದು ಎಣ್ಣೆ ಒಳಗನ ಹುರ್ಕೋಬೇಕು ಉಳ್ಳಾಗಡ್ಡಿ ಜೊತೆನ, ಅಂದ್ರೆ ಒಂದು ಸ್ವಲ್ಪ ಹಸಿ ವಾಸನೆ ಎಲ್ಲ ಹೋಗಲಿ ಅಂತ ಹೇಳ್ಬಿಟ್ಟು ಅಷ್ಟೇ. ನೀವು ಡೈರೆಕ್ಟಾಗಿ ಜಾರೊಳಗೆ ಹಾಕ್ಕೊಂಡ್ರು ಕೂಡ ನಡೀತದೆ. ನೀವು ಸೇಮ್ ಡಾಬಾಗಳಲ್ಲೆಲ್ಲ ಎಷ್ಟು ನಾವು ಮನೇಲಿ ಹೇಗೆ ಮಾಡಿದ್ರು ಕೂಡ ಹೊರಗಿನ ಟೈಪ್ ಆಗೋದಿಲ್ಲ ಅಂತಂತ ಕೆಲವೊಂದಿಷ್ಟು ಜನ ಹೇಳ್ತಿರ್ತಾರೆ. ನೀವು ಖಂಡಿತ ಈ ಮೆಥಡ್ ಒಳಗೆ ನೋಡಿರಿ, ಗ್ರೇವಿ ಸೂಪರಾಗಿ ಬರ್ತದೆ. ಓಕೆ, ಈಗ ಇದಕ್ಕೆ ಈರುಳ್ಳಿ ಒಂದು ಸ್ವಲ್ಪ ಗೋಲ್ಡನ್ ಬ್ರೌನ್ ಕಲರ್ ಬಂದಮೇಲೆ ಟೊಮೆಟೊ ಹಾಕ್ಕೋಬೇಕು. ಅಂದ್ರೆ ಇದು ಹಸಿ ಇರುತ್ತಲ್ರಿ, ಸೊ ಅದಕ್ಕೆ ಎರಡೂ ಒಮ್ಮೆ ಹಾಕಿ ಉರಿಯೋಂಗಿರೋದಿಲ್ಲ. ಸೊ ಅದಕ್ಕೆ ಈಗ ನೋಡಿರಿ, ಎರಡೂ ಕೂಡ ಫ್ರೈ ಆಗ್ಯಾವ. ಈಗ ಒಲೆ ಆರಿಸ್ಕೊಂಬಿಟ್ಟು ಒಂದು ಐದು ನಿಮಿಷ ಬಿಟ್ಬಿಡ್ರಿ. ಈಗ ಇದನ್ನು ಒಂದು ಸ್ವಲ್ಪ ತಣ್ಣಗಾದ್ಮೇಲೆ ಒಂದು ಮಿಕ್ಸಿ ಜಾರಿಗೆ ಹಾಕ್ಕೊಳಕತ್ತೀನಿ ನೋಡಿರಿ ನಾನು. ಓಕೆ, ಇದಕ್ಕೆ ಏನೇನು ಇಂಗ್ರೀಡಿಯೆಂಟ್ಸ್ ಹಾಕೋಬೇಕು ಕರೆಕ್ಟಾಗಿ ನೋಡ್ಕೋರಿ. ಅದೇ ಮೆಥಡ್ ಒಳಗೆ ನೀವು ಫಾಲೋ ಮಾಡಿರಿ. ಅಂದ್ರೆ ಪೂರ್ತಿ ವಿಡಿಯೋ ನೋಡಿರಿ, ಅಂದ್ರೆ ನಿಮ್ಗೆ ಗೊತ್ತಾಗ್ತದೆ. ಈಗ ಇದಕ್ಕೆ ಒಣ ಕೊಬ್ಬರಿ ಮತ್ತು ಹಸಿ ಕೊಬ್ಬರಿ ತುರಿದು ಇಟ್ಕೊಂಡಿದ್ನಲ್ರಿ, ಅದನ್ನು ಹಾಕ್ಕೊಳಕತ್ತೀನಿ ನೋಡಿರಿ. ನೀವು ಇದನ್ನು ಐತಲ್ರಿ, ಎಷ್ಟು ಸಣ್ಣ ರುಬ್ಬಕ್ಕೆ ಸಾಧ್ಯ ಆಗ್ತದೆ ಅಷ್ಟು ಸಣ್ಣಗೆ ರುಬ್ಕೋರಿ. ಯಾಕಂದ್ರೆ ಅಷ್ಟು ಫ್ಲೇವರ್ ಚ ಚಲೋ ಬರ್ತೈತಿ. ಆಮೇಲೆ ಎಣ್ಣೆನೂ ಕೂಡ ಬಿಡ್ತದೆ. ಇದಕ್ಕೆ ಒಂದು ಸ್ಪೂನಷ್ಟು ನಾನು ಜೀರಿಗೆ ಮತ್ತು ಅವಿಜ ಸ್ವಲ್ಪ ಹಾಕ್ಕೊಂಡು ನೋಡಿರಿ, ಬೆಳ್ಳುಳ್ಳಿ ಇಷ್ಟು ಹಾಕೊಂಡ್ಬಿಟ್ಟು ಒಂದು ಸ್ವಲ್ಪ ನೀರು ಹಾಕ್ಕೊಂಡು ಇದನ್ನ ಚೆನ್ನಾಗಿ ರುಬ್ಕೊಳ್ಳೋಣಂತ. ಸೋಂಪು ಕಾಳಿದ್ರೆ ನೀವು ಸೋಂಪು ಕಾಳು ಕೂಡ ಹಾಕ್ಕೋಬೋದು, ಫ್ಲೇವರ್ ಇಷ್ಟ ಆಗಲ್ಲ ಅಂತನೋರು ಸ್ಕಿಪ್ ಮಾಡ್ಬೋದು. ನೋಡಿರಿ, ಈಗ ಸಣ್ಣಗೆ ರುಬ್ಕೊಂಡಿನಿ. ಇದು ಒಟ್ಟು ಹಿಂಗೆ ಹಿಪ್ಪಿ ಹಿಪ್ಪಿ ಥರ ಆ ಥರ ಚಟ ಚಟ ಇರಬಾರ್ದು, ಹಾಗಿದ್ರೆ ಗ್ರೇವಿ ಚೆನ್ನಾಗಿ ಬರೋದಿಲ್ಲ ಮಂದ್ಗೆ. ಸೊ ಇದಕ್ಕೆ ಒಂದು ನಾಲ್ಕು ಸ್ಪೂನಷ್ಟು ನಾನು ಎಣ್ಣೆ ಹಾಕ್ಕೊಂಡಿನಿ. ಎಣ್ಣೆ ಒಂಚೂರು ಜಾಸ್ತಿ ಇರಲಿ ಗ್ರೇವಿಗೆ, ಅಂದ್ರೆ ಶೇರ್ವಾ ಸೂಪರಾಗಿ ಬರುತ್ತೆ. ಅದು ಸ್ವಲ್ಪ ಎಣ್ಣೆ ಕಾದ್ಮೇಲೆ ನೀವು ಏನು ರುಬ್ಬಿಟ್ಕೊಂಡಿರ್ತೀರಲ್ಲ ಮಸಾಲೆ ಎಲ್ಲ ಹಾಕೋರಿ ಇದಕ್ಕೆ. ಈಗ ಇದನ್ನು ಇಲ್ಲೇ ಇರೋದ್ರಿ ಮೇನ್ ಪ್ರೊಸೀಜರ್ ಅಂತಂದರೆ ಇದನ್ನ ಚಲೋತ್ನಾಗೆ ಕುದಿಸ್ಕೋಬೇಕ್ರಿ ಫ್ರೆಂಡ್ಸ್. ಅಂದ್ರೆ ನಾವು ಏನು ನೀರು ಹಾಕಿ ರುಬ್ಬಿರ್ತೀವಲ್ಲ ಜಾರೊಳಗೆ, ಆ ನೀರು ಏನಿರ್ತಲ್ಲ ಕಂಪ್ಲೀಟಾಗಿ ಅದು ಅಬ್ಸರ್ವ್ ಆಗಿರ್ಬೇಕು, ಗಟ್ಟಿ ಆಗ್ತಾ ಬರ್ತದೆ ಇದು. ತೋರಿಸ್ತೀನಿ ನಾನು ನಿಮ್ಗೆ ಫೈನಲ್ ಆಗಿ ಹೆಂಗೆ ಬರುತ್ತೆ ಅಂತ ಹೇಳ್ಬಿಟ್ಟು. ನೋಡಿರಿ, ಈಗ ಕಲರ್ ಕೂಡ ಚೇಂಜ್ ಆಗೈತಿ, ನಿಮ್ಗೆ ಗೊತ್ತಾಗ್ತಿರ್ಬೇಕು ಆವಾಗಲೇ ಹೆಂಗಿತ್ತು ಈಗ ಹೆಂಗಾಗೈತೆ ಅಂತ ಹೇಳ್ಬಿಟ್ಟು. ಓಕೆ, ಈಗ ಇದು ಎಲ್ಲ ನೀರು ಅಬ್ಸರ್ವ್ ಆಗ್ತಾ ಬಂದದ. ಇದಕ್ಕೀಗ ಒಂದು ಚಮಚದಷ್ಟು ನಾನು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಳಕತ್ತೀನಿ. ಒಂದು ಸ್ವಲ್ಪ ಚಿಕನ್ ಮಸಾಲ, ಇಲ್ಲ ವೆಜಿಟೇರಿಯನ್ ನಾವು ಇಷ್ಟ ಆಗಲ್ಲ ಅಂತನೋರು ಚಿಕನ್ ಮಸಾಲಾನ ಸ್ಕಿಪ್ ಮಾಡ್ಬೋದು. ಇದಕ್ಕೆ ಕಾಶ್ಮೀರಿ ರೆಡ್ ಚಿಲ್ಲಿ ಪೌಡರ್ ಇರ್ತದಲ್ಲ, ಅದನ್ನ ಒಂದು ಚಮಚದಷ್ಟು ಹಾಕ್ಕೊಳಕತ್ತೀನಿ ನೋಡಿರಿ. ಇದೇನು ಖಾರ ಇರೋದಿಲ್ಲ, ಸ್ವಲ್ಪ ಮೀಡಿಯಮ್ ಇರುತ್ತೆ, ನೋಡಿಬಿಟ್ಟು ನೀವು ಹಾಕೋರಿ ಖಾರ. ಆಮೇಲೆ ಒಂದು ಟೀ ಸ್ಪೂನಷ್ಟು ಓಕೆ ಗರಂ ಮಸಾಲ ರೀ. ಗರಂ ಮಸಾಲ ಅಂತೂ ಕಂಪಲ್ಸರಿ, ಇವು ನಾನ್ ವೆಜ್ ಆಗಲಿ ವೆಜ್ ಆಗಲಿ ಶಿರ್ವ ಮಾಡಬೇಕಾದ್ರೆ ಹಾಕ್ಕೊಳ್ಳೇಬೇಕು. ಅದು ಮಸಾಲೆ ಅಷ್ಟೇನು ಜಾಸ್ತಿ ಇರೋದಿಲ್ಲ, ಫ್ಲೇವರ್ ಚಲೋ ಬರ್ತದೆ. ಆಮೇಲೆ ನೀವು ಡಾಬಾಗೆ ರೆಸ್ಟೋರೆಂಟ್ಗಳದಾಗ ಏನು ತಿಂತೀರಲ್ಲ ಅದೇ ಟೇಸ್ಟ್ ಬರ್ಬೇ ಬರುತ್ತೆ. ಸೊ ಅದಕ್ಕೆ ಮಸಾಲೆ ಹಾಕೋಬೋದು. ಓಕೆ, ಹಾಕ್ಕೊಂಡು ಈ ಟೈಪ್ ನೀವು ಚಲೋ ಹೊತ್ನಾಗೆ ಒಂದು ಸಲ ಮಿಕ್ಸ್ ಮಾಡ್ಕೋರಿ. ಇದಾದಮೇಲೆ ನೀವು ಖಾರ ಎಷ್ಟು ಬೇಕೋ ಅಷ್ಟು ನೋಡಿಬಿಟ್ಟು ಚಿಲ್ಲಿ ಪೌಡರ್ನ ಹಾಕೋರಿ. ಓಕೆ, ಗುಂಟೂರು ಮೆಣ್ಸಿನ್ಕಾಯ್ದು ಖಾರ ನೋಡಿ ಹಾಕೋರಿ. ನಾ ಖಾರ ಇಲ್ಲ, ಎರಡು ಟೀ ಸ್ಪೂನಷ್ಟು ಹಾಕ್ಕೊಳಕತ್ತೀನಿ ನೋಡಿರಿ. ಓಕೆ, ಇದನ್ನ ಹಾಕ್ಕೊಂಡು ಮತ್ತೊಂದು ಸಲ ಚಲೋ ಹೊತ್ನಾಗೆ ಕಲಸ್ಕೋರಿ. ಇದಕ್ಕೆ ನೀವು ಬೇಕಂದ್ರೆ ರುಬ್ಬ ಬೇಕಾದ್ರೇ ನೀವು ಬ್ಯಾಡಗಿ ಮೆಣಸಿನ್ಕಾಯಿ ಮತ್ತು ಗುಂಟೂರು ಮೆಣಸಿನ್ಕಾಯಿ ಎರಡನ್ನೂ ಮಿಕ್ಸಿ ಒಳಗೆ ಹಾಕಿ ಆವಾಗನೇ ರುಬ್ಕೋಬೋದು. ಇಲ್ಲ ನಮ್ಮದು ಕಲರ್ ಚಲೋ ಐತಿ, ಖಾರ ಪುಡಿನೇ ಐತೆ ಅಂತಂದ್ರೆ ಆಮೇಲೆ ಈ ಟೈಪ ಒಗ್ಗರಣೆಗೆ ಕೂಡ ಹಾಕ್ಕೋಬೋದು. ಓಕೆ, ಇದಿಷ್ಟನ್ನು ಹಾಕ್ಬಿಟ್ಟು ಈಗ ಚಲೋ ಹೊತ್ನಾಗೆ ಎಣ್ಣೆ ಬಿಡೋ ತನಕ ಕುದಿಸ್ಬೇಕು ರೀ. ಈಗ ನೋಡಿರಿ, ನಿಮ್ಗೆ ಗೊತ್ತಾಗ್ತಿರ್ಬೋದು ಕಲರ್ ಎಷ್ಟು ಚೆನ್ನಾಗಿ ಬಂದೈತೆ ಅಂತ ಹೇಳ್ಬಿಟ್ಟು. ಈಗ ನಿಮ್ಗೆ ಗ್ರೇವಿ ಎಷ್ಟು ಬೇಕಲ್ಲ ತಿಕ್ನೆಸ್ ಅದನ್ನು ನೋಡಿಬಿಟ್ಟು ನೀವು ನೀರು ಹಾಕ್ಕೋಬೇಕಾಗ್ತದೆ. ಫ್ರೆಂಡ್ಸ್, ಇದು ಗಟ್ಟಿ ಇದ್ರೆ ಅಷ್ಟು ಚಲೋ ಬರೋದಿಲ್ಲ ಟೇಸ್ಟ್. ಸೊ ಅದಕ್ಕೆ ನೀವು ಜಾಸ್ತಿ ನೀರು ಹಾಕ್ಕೊಂಡು ತೆಳುವಾಗಿ ಮಾಡ್ಕೊಳ್ಳೋದೇ ಬೆಸ್ಟ್ ಅಂತ ನಾ ಹೇಳ್ತೀನಿ. ಇಲ್ಲ ನಮ್ಗೆ ಗಟ್ಟಿಯಾಗಿ ಇಷ್ಟ ಆಗ್ತದೆ ಅಂತನೋರು ಸ್ವಲ್ಪ ಗಟ್ಟಿಯಾಗೇ ಬಿಟ್ಕೋಬೋದು. ಖಾರ ಕಡಿಮೆ ಆಗಿತ್ತು, ಸೊ ಅದಕ್ಕೆ ನಾ ಒಂಚೂರು ಒಂದು ಅರ್ಧ ಚಮಚದಷ್ಟು ಅಚ್ಚ ಖಾರದ ಪುಡಿ ಹಾಕ್ಕೊಂಡೀನಿ. ಒಂದು ಸ್ವಲ್ಪ ಉಪ್ಪು ಹಾಕ್ಕೊಂಡೆ, ಮತ್ತು ಉಪ್ಪು ಕಮ್ಮಿ ಅನ್ನಿಸ್ತು ನಂಗೆ, ಸೊ ಅದಕ್ಕೆ ಮತ್ತೊಂದು ಸ್ವಲ್ಪ ಉಪ್ಪು ಹಾಕೊಂಬಿಟ್ಟು ಈಗ ಇದನ್ನ ಚಲೋ ಹೊತ್ನ್ಯಾಗ ಕುದಿಸ್ಬೇಕು ನೋಡಿರಿ. ಈ ಟೈಪ ಎಣ್ಣೆ ಬಿಡ್ಬೇಕು ರೀ. ಇದು ಕುದ್ದು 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 ಕೊಬ್ಬರಿ ಒಳಗೇನು ಎಣ್ಣೆ ಇರ್ತೈತಲ್ಲ ರೀ, ಅದು ರಿಲೀಸ್ ಆಗ್ತದೆ. ಆವಾಗ ನೀವು ಗ್ರೇವಿ ಆಗೈತಂತ ತಿಳ್ಕೊಬೋದು. ಓಕೆ ಫ್ರೆಂಡ್ಸ್, ನೀವೇನಾದರೂ ನಮ್ಮ ಚಾನಲ್ನ ಹೊಸದಾಗಿ ನೋಡ್ತಾಯಿದ್ರಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊರಿ. ಹಂಗೆ ಸುಮಾರು ರೆಸಿಪಿಗಳನ್ನ ನಾನು ಅಪ್ಲೋಡ್ ಮಾಡಿದ್ದೀನಿ, ದಯವಿಟ್ಟು ವೀಡಿಯೋಗಳಿಗೆ ವಿಸಿಟ್ ಕೊಡಿರಿ. ಇಷ್ಟ ಆದ್ರೆ ಲೈಕ್ ಕೊಡೋದು ಮರಿಬೇಡ್ರಿ. ಓಕೆ, ನೀವು ಖಂಡಿತ ಇದು ಶಿರ್ವಾನ, ಪ್ಲೇನ್ ಶಿರ್ವಾನ ಟ್ರೈ ಮಾಡಿ ಹೆಂಗೆ ಬಂತಂತ ನಂಗೆ ಕಮೆಂಟ್ ಮಾಡಿ ಹೇಳ್ರಿ. Thank you for watching.